ನಮ್ಮ ದರ್ಶನ್ ಸರ್ ಅವರಿಗೆ ಕೆಲವು ತಿಂಗಳ ಹಿಂದೆ ಸುಪ್ರೀಂ ಕೋರ್ಟು ಬೇಲ್ ಕೊಟ್ಟಿತ್ತು. ಆದರೆ ಆ ಬೇಲ್ ಈಗ ರದ್ದಾಗಿ ಮತ್ತೆ ನಮ್ಮ ದರ್ಶನ್ ಸರ್ ಅವರು ಜೈಲಿಗೆ ಹೋಗಿದ್ದಾರೆ. ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟು ನಮ್ಮ ದರ್ಶನ್ ಸರ್ ಅವರಿಗೆ ಬೇಲ್ ಕೊಟ್ಟಿತ್ತು, ಅಂದ್ರೆ ಜಾಮೀನು ಕೊಟ್ಟಿತ್ತು. ಆದ್ರೆ ಆ ಜಾಮೀನು ಯಾತಕ್ಕಾಗಿ ರದ್ದು ಮಾಡಿದೆ, ಮತ್ತೆ ನಮ್ಮ ದರ್ಶನ್ ಸರ್ ಅವರು ಏನಕ್ಕೆ ಮತ್ತೆ ಜೈಲಿಗೆ ಹೋದ್ರು, ಹಾಗೆ ನಮ್ಮ ದರ್ಶನ್ ಸರ್ ಅವರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮ್ಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಆದ್ರೆ ನೀವು ಈ ಒಂದು ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಡಿ ಬಾಸ್ ಸರ್ ಅವರದು ಡೆವಿಲ್ ಸಿನಿಮಾದ ನ್ಯೂ ಪೋಸ್ಟರ್ ಅಂತೂ ನಾಲ್ಕು ದಿನಗಳ ಹಿಂದೆ ರಿಲೀಸ್ ಆಗಿದೆ. ಆ ಒಂದು ಪೋಸ್ಟರ್ ನೋಡಿ ನಾವಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ವಿ. ಆ ಒಂದು ಖುಷಿ ನಾಲ್ಕು ದಿನಗಳ ಆದ ನಂತರ ಮತ್ತೆ ಖುಷಿ ಹೋಗಿ ದುಃಖ ಆಯ್ತು. ಯಾಕಪ್ಪ ಅಂತಂದ್ರೆ ನಮ್ಮ ಡಿ ಬಾಸ್ ಸರ್ ಅವರು ಮತ್ತೆ ಜೈಲಿಗೆ ತೆರಳಿದ್ರು. ಸೊ ಇದಂತೂ ನಮ್ಗೆ ದುಃಖವಾದ ವಿಚಾರ. ಆಸ್ ಎ ಅಭಿಮಾನಿಯಾಗಿ ನಾನ್ ನಿಮ್ಮ ಹತ್ರ ಹೇಳ್ಕೊಳ್ಳೋದು ಒಂದೇ, ಸೊ ಈ ಒಂದು ಕೊಲೆನ ನಮ್ಮ ಡಿ ಬಾಸ್ ಸರ್ ಅವರು ಮಾಡಿದಾರ ಅಂತ ಅಂತಂದ್ರೆ ನಾನು ನಂಬೋದೇ ಇಲ್ಲ. ಏನಕ್ಕೆ ಅಂತಂತಂದ್ರೆ ನಮ್ಮ ಡಿ ಬಾಸ್ ಸರ್ ಅವರ ಮನಸ್ಸು ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಸೊ ಅವರು ಮಾಡಿರ್ತಕ್ಕಂಥ ಒಳ್ಳೆ ಒಳ್ಳೆ ಕಾರ್ಯಗಳಿದಾವೆ. ಸೊ ಆ ಒಂದು ಕಾರ್ಯಗಳು ಅವರು ಎಷ್ಟೋ ವಿಡಿಯೋದಲ್ಲಿ ಹಂಚ್ಕೊಂಡಿಲ್ಲ. ನಮ್ಮ ಡಿ ಬಾಸ್ ಸರ್ ಅವರು ತಪ್ಪು ಮಾಡ್ಲಿ ಬಿಡ್ಲಿ, ಸೊ ನಾವು ಅಭಿಮಾನಿಗಳು ಯಾವತ್ತಿದ್ರೂ ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ನಮ್ಮ ಡಿ ಬಾಸ್ ಸರ್ ಅವರ ಪರ್ಸ್ನಲಿ ಏನೇ ಇರ್ಲಿ ಏನೇ ಹೋಗ್ಲಿ, ಸೊ ನಾವು ಒಂದು ಫಸ್ಟ್ ಮೂವಿ ಮೆಜೆಸ್ಟಿಕ್ ಇಂದ ಸ್ಟಾರ್ಟ್ ಮಾಡಿರ್ತಕ್ಕಂಥ ನಮ್ಮ ದರ್ಶನ್ ಸರ್ ಅವರ ಮೂವಿಯಿಂದ ಹಿಡಿದು ಇವತ್ತಿನವರೆಗೂ ಆಸ್ ಎ the devil ಅಂತೇಳಿ ಮೂವಿ ರಿಲೀಸ್ ಆಗಿಲ್ಲ. ಸೊ ಅದು ಆಗ್ತಾ ಇದೆ, ಆಗುತ್ತೆ. ಸೊ ಈ ಅಲ್ಲಿಂದ ಇಲ್ಲಿವರೆಗೂ ನಾವು ಒಂದು ಅಭಿಮಾನವನ್ನು ಇಟ್ಕೊಂಡು ಬಂದಿದೀವಿ. ಸೊ ಅದು ಅಭಿಮಾನ ನಾವು ಯಾವತ್ತಿದ್ರು ಅದು ಕೊನೆವರೆಗೂ ಹಾಗೆ ಇರುತ್ತೆ, ಉಸಿರಿರೋವರೆಗೂ ಹಾಗೆ ಇರುತ್ತೆ. ಸೊ ನಾವು ಅಭಿಮಾನ ಯಾವತ್ತಿಗೂ ಬಿಟ್ಕೊಡಲ್ಲ. ಸೊ ಅವ್ರ ಪರ್ಸ್ನಲಿ ಏನೇ ಪ್ರಾಬ್ಲಮ್ ಇರಲಿ ಅದನ್ನ ನಾವು ಕೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ಪರ್ಸನಲ್ ಅವ್ರ ವಿಷಯ ಇದಾಗಿದೆ ಅಂತೇಳಿ ನಾವು ಅಭಿಮಾನವನ್ನ ಅವ್ರಿಗೆ ತೋ ನಮ್ಮ ನಾ ನಾವ್ ಇಟ್ಕೊಂಡಿರ್ತಕ್ಕಂಥ ಪ್ರೀತಿ ಎಷ್ಟು ಅದೆಲ್ಲ ಈ ತರ ಹೊಡೆದಾಕ್ಬಿಟ್ರಲ್ಲ ಅಂತೇಳಿ ನಾವು ಫೀಲ್ ಆಗೋದು ಬೇಡ. ಯಾಕಂದ್ರೆ ನಮ್ಮ ಪರ್ಸನಲ್ ಬಗ್ಗೆ ನಾವು ಇನ್ನೊಬ್ರು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳಕ್ ಆಗಲ್ಲ. ಸೊ ಅವ್ರ ಪರ್ಸನಲ್ ವಿಷಯ ಅವ್ರದ್ದೇ ಇರ್ಲಿ. ನಮ್ಮ ದರ್ಶನ್ ಸರ್ ಅವರು ಕೊಲೆ ಮಾಡಿದಾರೆ ಅಂತೇಳಿ ಈ ಒಂದು ನ್ಯೂಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ಸೊ ಈ ನಮ್ಮ ದರ್ಶನ್ ಸರ್ ಅವರು ಕೊಲೆ ಮಾಡಿದಾರೆ ಅಂತೇಳಿ ಪ್ರಾಪರ್ಲಿ ರೀಸನ್ ಅಂದ್ರೆ ಪ್ರಾಪರ್ಲಿ ಇನ್ಫಾರ್ಮೇಶನ್ ಸಿಕ್ಕಿರೋದು ಏನಪ್ಪಾ ಅಂತಂತಂದ್ರೆ ನಮ್ಮ ದರ್ಶನ್ ಸರ್ ಅವರ ಕಾರ್. ಸೊ ಆ ನಮ್ಮ ದರ್ಶನ್ ಸರ್ ಅವರ ಕಾರ್ ಅಲ್ಲಿ ಇದೆ ಅಂತೇಳಿ ಆ ಒಂದು ವಿಡಿಯೋ ಸಿಕ್ಕಿದೆ ಅಂತೇಳಿ ಇವರೇ ಕೊಲೆ ಮಾಡಿದ್ದಾರೆ ಅಂತೇಳಿ ತುಂಬಾ ಈ ಒಂದು ನ್ಯೂಸ್ ಅನ್ನು ಫುಲ್ ವೈರಲ್ ಮಾಡ್ತಾ ಇದ್ದಾರೆ. ಸೊ ಇರ್ಲಿ, ತೊಂದರೆ ಇಲ್ಲ. ಸೊ ಅವ್ರು ತಪ್ಪು ಮಾಡಿದಾರೆ ಅಂತೇಳಿ ನಾವು ಅವ್ರನ್ನ ವಿರೋಧಿ ಮಾಡೋದಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಯಾವತ್ತಿದ್ರು ನಮ್ಮ ಡಿ ಬಾಸ್ ನಮ್ಮ ಹೃದಯದಲ್ಲಿ ಇರ್ತಾರೆ. ಸೊ ಆ ಒಂದು ಪ್ರೀತಿನ ಸದಾ ಅಂದ್ರೆ ಸದಾ ಅಂದ್ರೆ ಸದಾ ನಿರಂತರವಾಗಿ ನಾವು ಕೊನೆ ಉಸಿರಿರೋವರೆಗೂ ನಾವು ಅವ್ರನ್ನ ಪ್ರೀತಿ ಮಾಡೋಣ.
ಇನ್ನೂ ಒಂದು ವಿಚಾರ ಏನಪ್ಪ ಅಂತಂತಂದ್ರೆ, ನಮ್ಮ ಸುಪ್ರೀಂ ಕೋರ್ಟು ಬೇಲ್ ಕೊಟ್ಟಿತ್ತು. ಸೊ ಆದರೆ ಅದೇ ಬೇಲು ಯಾಕೆ ರಿಜೆಕ್ಟ್ ಮಾಡಿದ್ರು ಅಂದ್ರೆ, ಆ ಒಂದು ಬೇಲ್ನ ಏ ಆ ಒಂದು ಬೇಲನ್ನ ಯಾವ ಕಾರಣಕ್ಕೆ ಇವರು ರದ್ದು ಮಾಡಿದ್ರು? ಸೊ ಈ ಒಂದು ನಮಗೆ ಪ್ರಾಪರ್ಲಿ ಇನ್ಫಾರ್ಮೇಶನ್ ನಮಗೂ ಇನ್ನೂ ಕ್ಲಾರಿಟಿ ಇಲ್ಲ. ಸೊ ಅದನ್ನ ಸರ್ಚ್ ಮಾಡ್ತಾ ಇದ್ದೀನಿ. ಅದು ಸಿಕ್ಕರೆ ನಾನು ನಿಮ್ಮ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮತ್ತೆ ನಮ್ಮ ಡಿ ಬಾಸ್ ಸರ್ ಅವರು ಜೈಲಿಗೆ ಹೋಗಿದ್ದಾರೆ ಅಂತೇಳಿ ಆ ಒಂದು ನ್ಯೂಸ್ ತುಂಬ ಅಂದರೆ ತುಂಬ ವೈರಲ್ ಆಗ್ತಾ ಇದೆ. ಆ ಒಂದು ನ್ಯೂಸ್ ಇನ್ನೂ ಅಪ್ಡೇಟ್ ಆಗ್ತಾನೆ ಇದೆ. ಸೊ ಅದನ್ನ ನೋಡ್ತಾ ಇದ್ರೆ ನಮಗೆ ದುಃಖದ ವಿಚಾರ ಅನಿಸ್ತಾ ಇದೆ. ನಮ್ಮ ಡಿ ಬಾಸ್ ಸರ್ ಅವರು ರಾಜನ್ ಥರ ಇದ್ದವರು. ಸೊ ಈ ಥರ ನಮಗೆ ನೋಡೋದಕ್ಕೆ ತುಂಬ ಅಂದರೆ ತುಂಬ ದುಃಖದ ವಿಚಾರನೇ. ನಮ್ಮ ಡಿ ಬಾಸ್ ಸರ್ ಅವರು ಜೈಲಿನಲ್ಲಿದ್ದರು, ಹೊರಗಡೆ ಇದ್ರು, ಒಳಗಡೆ ಇದ್ರು, ಏನು ಮಾಡಿದ್ರು ನಮ್ಮ ಡಿ ಬಾಸ್ ಸರ್ ಅವರು ಯಾವತ್ತಿಗೂ ಕೊನೆವರೆಗೂ ರಾಜನ್ ಥರನೇ ಇರ್ತಾರೆ, ರಾಜನ್ ಥರನೇ ಮೆರೀತಾರೆ. ಸೊ ನಮ್ಮ ಡಿ ಬಾಸ್ ಸರ್ ಅವರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡೋಣ. ಸೊ ಇವರು ಈ ಥರ ಹಿಂಗೆ ಮಾಡಿದಾರೆ ಅಂತೇಳಿ ನಮ್ಮ ಅಭಿಮಾನವನ್ನು ಕಡಿಮೆ ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂತಂದರೆ, ಅವರು ಪರ್ಸ್ನಲಿ ಏನೇ ಆಗಿದ್ರು ಏನೇ ಹೋಗಿದ್ರು ನಾವು ಅದನ್ನ ಮನಸ್ಸಿಗೆ ತಗೊಳ್ಳದೆ, ಸೊ ನಾವು ಅವ್ರಿಗೆ ಸದಾ ಕಾಲವಾಗಿ ಅವ್ರಿಗೆ ನಾವು ಪ್ರೀತಿ ಕೊಡೋಣ, ಹಾಗೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ. ಓಕೆ, ಇಷ್ಟು ವಿಚಾರಗಳನ್ನು ನಿಮ್ಮ ಕಡೆ ಹಂಚ್ಕೊಂಡಿದ್ದೀನಿ. ಸೊ ನಿಮಗೆ ಏನಾದರೂ ಈ ಒಂದು ವಿಡಿಯೋ ಇಂಟ್ರೆಸ್ಟಿಂಗ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.